ಇಂದಿನ ವಿಷಯಕ್ಕೆ ಬರೋಣ. rakshabandhan. rakshabandhan ಅನ್ನುವುದು ಕನ್ನಡ ಪದ, ರಾಖಿ ಉತ್ಸವ ಅನ್ನುವುದು ಹಿಂದಿಯ ಪದ. ಇದೆಲ್ಲದಕ್ಕೂ ಮೂಲ ಸಂಸ್ಕೃತ. ಸಹಜವಾಗಿ ನಾವು ನಿತ್ಯ ಪೂಜೆಯಲ್ಲೂ ರಕ್ಷೆಯನ್ನು ಕಟ್ಟಿಕೊಳ್ತಾರೆ. ಸಹಜವಾಗಿ ಪೂಜೆ ಇತ್ಯಾದಿಯನ್ನು ಮಾಡುವಾಗ ಕಂಕಣ ಬಂಧನ ಅಥವಾ rakshabandhan ಅಂತಲೇ ಅದಕ್ಕೆ ಹೆಸರಿದೆ. ಮಂತ್ರದಿಂದ ಪ್ರಾರ್ಥನೆಯನ್ನು ಮಾಡ್ತಾರೆ. ಮಂತ್ರಪೂರ್ವಕವಾಗಿ ಏನು, ನಾವು ಮಾಡುವ ಕೆಲಸ ಸಫಲವಾಗಲಿ, ಯಾವುದೇ ತೊಂದರೆ ಆಗಬಾರ್ದು ಅಂತ ಒಂದು ರಕ್ಷೆಯನ್ನು ಕಟ್ಟಿಕೊಳ್ಳುವಂಥದ್ದು. ಈಗಾಗಲೇ ಮೊನ್ನೆ ಶುಕ್ರವಾರ ಎಲ್ಲ ಭಗಿನಿಯರು ವ್ರತವನ್ನು ಮಾಡಿರ್ತಾರೆ. ಹೂವಿನ ಕಂಕಣವನ್ನು ರೇಷ್ಮೆಯ ದಾರ ಅಥವಾ ಅರಿಶಿನದ ದಾರದಲ್ಲಿ ಕಟ್ಟಿಕೊಳ್ತಾರೆ. ಎಲ್ಲವೂ ದಾರವನ್ನು ಕಟ್ಟಿಕೊಳ್ಳೋದು ಯಾಕೆ? ಈಗ ನಮಗೆ ನೋಡಿದ ತಕ್ಷಣ ನೆನಪಾಗಬೇಕು, ಏನು, ನಮ್ಮನ್ನ ಇದು ರಕ್ಷಿಸ್ತದೆ ಅಂತ. ಮನುಷ್ಯನಿಗೆ ಏನು, ಯಾರೋ ಒಬ್ರು ನಿನ್ನೊಟ್ಟಿಗಿದ್ದಾರಪ್ಪ ಅಂತಂದ್ರೆ ಅವನಿಗೆ ನೂರು ಆನೆಯ ಬಲ ಬರ್ತದೆ. ಇಲ್ಲಾಂದ್ರೆ ಏನಾಗ್ತದೆ? ಈಗ ನಿಮಗೆ ಮೂವತ್ತು ಮೂವತ್ತೈದು ಮಕ್ಕಳಿದ್ದೀರಿ ಅಂತಂದ್ರಿ, ನಿಮಗೆ ವಿದ್ಯಾಭ್ಯಾಸಕ್ಕೆ ಇವರೆಲ್ಲ ಸಹಕಾರ ಮಾಡಿದ್ದಾರೆ. ಏನು, ನಾವಿದ್ದೇವೆ, ನಿಮಗೆ ಊಟ ವಸತಿ ಎಲ್ಲ ನೀಡ್ತೇವೆ, ನೀವು ಓದಿಯಪ್ಪ ಅಂತ. ಇದು ಒಂದು ನಿಮಗೆ ರಕ್ಷೆ ಅಲ್ವಾ? ಪ್ರತೀಕ ದಾರದ ರೂಪದಲ್ಲಿರಬಹುದು, ಆದರೆ ಮನಸ್ಸಿನಲ್ಲಿ ಒಂದು ಭಾವನೆ ಇದೆಯಲ್ಲ, ಧೈರ್ಯ ಇದ್ರೆ ಮಾತ್ರ ಎಲ್ಲದೂ ಆಗ್ತದೆ ಅಂತ. ಸೂಚನೆ ದಾರ ಅಷ್ಟೇ. ದಾರ ಯಾವುದೇ ರೀತಿಯಲ್ಲೂ ಇರಬಹುದು, ಕೇವಲ ನೂಲಿಂದ ಆಗಬೇಕು ಅಂತಿಲ್ಲ. ನೋಡಿ, ಹಳೆಯ ಕಾಲದಲ್ಲಿ ಮಾಂಗಲ್ಯ ಸರ ಹೇಗೆ ಕಟ್ಕೊಳ್ತಿದ್ರು? ಈಗಿನ ಹಾಗೆ ಬಂಗಾರ ಇತ್ತಾಗ, ಅಥವಾ ಈಗ ನಾವು ಜನರಲ್ಲಿ ಜನರಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಸಿನಿಮಾ ಧಾರಾವಾಹಿ ಇತ್ಯಾದಿಗಳಲ್ಲಿ ನೋಡ್ತೇವಲ್ಲ, ಏನು ಅರಿಶಿನದ ಕೊಂಬು ಹಾಗೆ ಒಂದು ದಾರಕ್ಕೆ ಅರಿಶಿನ ಬಡ್ಕೊಂಡು ಕಟ್ಕೋತಾರೆ. ಸೂಚನೆ ಏನು ಸೂಚನೆ? ಓ, ಅವರು ಮುತ್ತೈದೆ, ಮದುವೆಯಾಗಿದೆ ಅವರಿಗೆ, ಅವರಿಗೆ ರಕ್ಷಿಸುವವನು ಯಾರು? ಈಗ ಪತಿ ಇದ್ದಾನೆ ಅಂತ ನಾವು ಗ್ರಹಿಸ್ತೇವಲ್ವಾ? ಹಾಗೆ ನೀವೀಗ ರಕ್ಷೆಯನ್ನ ಅಕ್ಕಂದಿರಿಂದಲೋ ತಂಗಿಯಂದಿರೋ ಯಾವುದೋ ಸಮಾಜದಲ್ಲಿರುವ ಸಹೋದರಿಯರಿಂದ ಮಾತರಿಂದ ಕಟ್ಟಿಸಿಕೊಳ್ತೀರಿ. ಅಂದ್ರೆ ಏನು, ನಿಮಗೂ ಈಗ ಇಡೀ ಸಮಾಜವನ್ನ ರಕ್ಷಿಸುವ ಜವಾಬ್ದಾರಿ ಇದೆ ಅಂತ. ಯಾಕೆ ಕೈಗೆ ಕಟ್ಕೋಬೇಕು? ನಿಮ್ಮ ಕೈಯನ್ನ ನೋಡಿದವರಿಗೆ ಸೂಚನೆ ಆಗ್ತದೆ, ಏನು, ಇವರು ಇಡೀ ಸಮಾಜವನ್ನ ರಕ್ಷಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅಂತ. ನಮ್ಮ ಶತ್ರುಗಳಿರ್ತಾರಲ್ಲ, ನಿಜವಾಗಿ rakshabandhan ಪ್ರಮುಖವಾಗಿ ಪ್ರಾರಂಭವಾಗಿದ್ದ ಹೇಗೆ ಗೊತ್ತಾ ಮಕ್ಕಳೇ? ಯಾವ ರಾಜ ಯುದ್ಧಕ್ಕೆ ಹೋಗ್ತಾನೋ ಅವನಿಗೆ ಅಲ್ಲಿರುವ ಸಹೋದರಿಯರು ಹಾಗೆ ರಾಣಿಯರು ಪ್ರತಿಯೊಬ್ಬರೂ ಕೂಡ ರಕ್ಷೆಯ ದಾರವನ್ನು ಕಟ್ಟಿ ಕಳುಹಿಸ್ತಿದ್ರು ಅಂತ. ಏನು, ಅವನು ವಿಜಯಶಾಲಿಯಾಗಿ ಬರಲಿ, ನಮ್ಮ ರಾಜ್ಯ ಸುಭಿಕ್ಷವಾಗಿ ಇರ್ತದೆ. ನೀವು ಸಹಜವಾಗಿ ಈಗೆಲ್ಲ ನೀವು ಸಹ ಹೈಸ್ಕೂಲ್ ಮಕ್ಕಳಿದ್ದೀರಿ ಅಲ್ವಾ, ನಿಮಗೆಲ್ಲ ಸಮಾಜಶಾಸ್ತ್ರದಲ್ಲಿ ಓದ್ತೀರಿ. ಏನು ಓದ್ತೀರಿ? ಯುದ್ಧ ಆಗ್ತದೆ, ಅಕಸ್ಮಾತ್ ಯಾವ ರಾಜ ಸೋಲ್ತಾನೋ ಅಲ್ಲಿರುವ ಹೆಣ್ಮಕ್ಳನ್ನೇನು ಮಾಡ್ತಾರೆ ಶತ್ರುಗಳು? ಖಂಡಿತ ಭಾರತೀಯ ಎರಡು ರಾಜರ ಮಧ್ಯೆ ಯುದ್ಧ ನಡೆದ್ರೆ ಹಾಗಾಗುವುದಿಲ್ಲ. ಪರಕೀಯರೊಟ್ಟಿಗೆ ಹಾಗೆ ಮತಾಂಧರು ಯಾರಿರ್ತಾರೋ ಆಕ್ರಮಣಕಾರರು, ಅವರೊಟ್ಟಿಗೆ ಯುದ್ಧ ನಡೆದಾಗ ಎಂತ ಆಗ್ತದೆ? ನಮ್ಮ ರಾಜರು ಸೋತ್ಬಿಟ್ರೆ ಸುಮಾರು ಕತೆಗಳನ್ನೆಲ್ಲ ನೀವು ನೋಡಿರ್ಬೋದು. ಏನು ಮಾಡ್ತಾರೆ? ಯುದ್ಧದಲ್ಲಿ ಸತ್ತಂತಹ ಸೈನಿಕರ ಪತ್ನಿಗಳನ್ನ ಪತ್ನಿಯರನ್ನ ಅವ್ರೇನು ಮಾಡ್ತಾರೆ? ಸಳ್ಕೊಂಡು ಹೋಗ್ತಾರೆ. ರಕ್ಷಣೆ ಮಾಡುವವರು ಯಾರೂ ಇರುವುದಿಲ್ಲ ಆಗ. ಯಾಕೆ? ರಾಜ ಸತ್ತಿರ್ತಾನೆ, ಹಾಗೆ ಸೈನಿಕರು ಆದಂತಹ ಎಲ್ಲ ಗಂಡು ಮಕ್ಕಳು ಸತ್ತಿರ್ತಾರೆ. ಆಗೇನಾಗ್ತದೆ? ಅಲ್ಲಿರುವ ಸ್ತ್ರೀಯರ ಪರಿಸ್ಥಿತಿ ಬಹಳ ಕಠಿಣ ಆಗ್ತದಲ್ಲ. ಆ ದೃಷ್ಟಿಯಿಂದೇನು ರಕ್ಷಿಸುವವರಿದ್ದಾರೆ ಅಂತ ಶತ್ರುಗಳಿಗೆ ಗೊತ್ತಾಗಬೇಕು. ಕೈ ನೋಡಿದ ತಕ್ಷಣ ಇವರೆಲ್ಲರಿಗೆ ರಕ್ಷಣೆ ಇದೆ ಅಂತ. ಈ ದೃಷ್ಟಿಯಲ್ಲಿ ನಮ್ಮ ಕೈಗೆ ಎಲ್ಲರಿಗೂ ಕಾಣಿಸುವಂತೆ ಕಟ್ಟಿಕೊಳ್ಳುವುದು ಒಂದು ಕ್ರಮ ಅಂತ. ಹೆಣ್ಣು ಮಕ್ಕಳಾದರೆ ರಕ್ಷೆಯನ್ನು ಎಡಗೈಗೆ ಕಟ್ಟಿಕೊಳ್ಳಬಹುದು, ನಮ್ಮ ಸಂಪ್ರದಾಯ ಪದ್ಧತಿಯ ಪ್ರಕಾರ ಗಂಡು ಮಕ್ಕಳಾದರೆ ಬಲಗೈಗೆ ಕಟ್ಟಿಕೊಳ್ಳಬಹುದು ಅಂತ. ಯಾಕೆ ದಾರಾನೇ ಹೇಳಿದ್ರು, ಬೇರೆ ಯಾವುದನ್ನಾದರೂ ಹೇಳಬಹುದಿತ್ತಲ್ಲ ಅಂತ ನಮಗನ್ನಿಸಬಹುದು. ನಿಜವಾಗಿ ರಕ್ಷೆ ಅಂತ ನಮ್ಮ ಪೂರ್ವಿಕರು ಹೇಳಿದ್ದು, ಋಷಿಮುನಿಗಳು ಹೇಳಿದ ಹಾಗೆ ತಯಾರಿ ಮಾಡಿದರೆ ಹೇಗಿರ್ತದೆ ಗೊತ್ತಾ? ಸಹಜವಾಗಿ ಶುದ್ಧವಾದಂತಹ ಹತ್ತಿಗೆ ಶಕ್ತಿಯನ್ನು ಹಿಡಿದುಕೊಳ್ಳು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಇರ್ತದೆ. ಹಾಗೆ ಬಂಗಾರಕ್ಕೆ ಇರ್ತದೆ, ಇನ್ನೊಂದು ರೇಷ್ಮೆಗೆ ಇರ್ತದೆ. ಶುದ್ಧ ಹತ್ತಿ ಅಥವಾ ಬಂಗಾರ, ಇಲ್ಲ ಅಂತಂದರೆ ರೇಷ್ಮೆಯ ನೂಲು, ಇವು ಮೂರಕ್ಕೆ ಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಇರ್ತದೆ. ಹೇಗೆ ಅಂತ ಕೇಳಿದರೆ, ಇನ್ನೂ ಕೆಲವಷ್ಟು ಕಡೆ ಕಾರ್ಯಕ್ರಮವನ್ನು ಈ ರೀತಿ ಮುನ್ನೆಲೆಯಲ್ಲಿ ತಂದು rakshabandhan ಮಾಡುವ ವೈದಿಕರು, ವೇದವನ್ನು ಓದಿದವರು ಗೋಕರ್ಣದಲ್ಲೆಲ್ಲ ಮಾಡ್ತಾರೆ, ವೇದ ಗುರುಕುಲ ಇತ್ಯಾದಿಗಳಲ್ಲಿ. ಏನು ಅದಕ್ಕೊಂದು ಕ್ರಮ ಇದೆ. ಕೇವಲ ನಾವಿದನ್ನು ಪೂಜೆಗೋ ಅಥವಾ ದೇವಸ್ಥಾನವನ್ನು ಕಟ್ಟುವಾಗ ಮಾಡುವಂತಹ ಕೌತುಕ ಬಂಧನ ಅಂತ ರಕ್ಷೆ ಕಟ್ಟಿಕೊಳ್ಳೋದಕ್ಕೋ ಅಲ್ಲ, ಸಹಜವಾಗಿ ನಾವು ಬಳಸಿಕೊಳ್ಳಬಹುದು. ಹೇಗೆ ಗೊತ್ತಾ? ನಮಗೂ ಬೇಕಾದಷ್ಟು ಶತ್ರುಗಳಿದ್ದಾರೆ, ನಮಗೆ ಹಾನಿಯನ್ನು ಮಾಡುವವರು ಇದ್ದಾರಲ್ಲ, ಅವರಿಂದೆಲ್ಲ ನಾವು ರಕ್ಷಣೆ ಪಡಿಬೇಕಲ್ಲ, ಜೀವಿಸಬೇಕು ಅಂತಂದ್ರೆ ಏನು ಮಾಡಬಹುದು? ನಾವು ಕೂಡ ನಮಗೆ ಬೇರೆ ಬೇರೆ ವೇದ ಮಂತ್ರ ಇತ್ಯಾದಿಗಳೆಲ್ಲ ಅಗತ್ಯ ಇಲ್ಲ. ನಮ್ಮ ಹಂತಕ್ಕೆ ನಾವೇನು ಮಾಡಬಹುದು? ರಾಮ ರಕ್ಷಾ ಸ್ತೋತ್ರ ಅಂತ ಇದೆ, ನಿಮಗೆ ಈ ಮಾತೆಯರೇ ಹೇಳಿಕೊಡ್ತಾರೆ, ಅದನ್ನು ಹೇಳಿಕೊಂಡು ರಕ್ಷೆ ಕಟ್ಟಿಕೊಳ್ಳಿ, ಏನಾಗ್ತದೆ? ಸಾಧ್ಯ ಇಲ್ವಾ? ಹಾಗೆ ಲಲಿತಾ ಸಹಸ್ರನಾಮವನ್ನು ಪಠಣೆ ಮಾಡುವವರಿದ್ದಾರೆ, ಅಲ್ಲೆಲ್ಲ ರಕ್ಷಣೆಗಾಗಿಯೇ ಕೆಲವಷ್ಟು ಕವಚ ಸ್ತೋತ್ರಗಳು ಅಂತ ಬರ್ತದೆ. ದೇವಿ ಕವಚ ಇದೆ, ಶಿವ ಕವಚ ಇದೆ, ರಾಮರಕ್ಷಾ ಸ್ತೋತ್ರ ಅದು ರಾಮ ಕವಚವೇ. ಇದನ್ನೆಲ್ಲ ಹೇಳಿಕೊಂಡು ನಾವು ಅಲ್ಲಿ ಅರ್ಥಗಳನ್ನು ನೋಡಿದ್ರೆ ನಿಮಗೆ ಅನ್ನಿಸಬಹುದು.
ಹೇ ದೇವತೆಯೇ, ನನ್ನನ್ನು ರಕ್ಷಿಸು, ನನ್ನ ಕಣ್ಣುಗಳನ್ನು ರಕ್ಷಿಸು, ನೀನು ಇಂತಿಂತಹ ರೂಪದಲ್ಲಿದ್ದು ನನ್ನ ಎಲ್ಲ ಅವಯವಗಳನ್ನು ರಕ್ಷಿಸು ರಕ್ಷಿಸು ಅಂತ ಕೇಳಿಕೊಳ್ಳುವಂಥದ್ದು. ಈಗ ನಮಗೆ ರಕ್ಷಣೆ ಇದೆ ಅಂತ ಅವರಿಗೆ ಗೊತ್ತಾಗಬೇಕಲ್ಲ, ಹಾಗಾದ್ರೆ ದೇವ್ರಿಗೆ ಗೊತ್ತಾಗೋದಿಲ್ವಾ? ಹೇಗೆ? ಉದಾಹರಣೆ ನಾವು ತಿಳ್ಕೊಳ್ಬಹುದು. ಏನು, ಸಹಜವಾಗಿ ಇಲ್ಲ, ಎಲ್ಲ ಕಡೆ ಆರಕ್ಷಕರು ಅಂತ ಇರ್ತಾರಲ್ವಾ, ನಮ್ಮ ಯಲ್ಲಾಪುರದಲ್ಲೂ ಇದ್ದಾರೆ, ಪೊಲೀಸ್ ಸ್ಟೇಷನ್ ಇದೆ. ಈ ಪೊ ಆರಕ್ಷಕರಿಗೆ ಅಥವಾ ಪೊಲೀಸರಿಗೆ ಈಗ ನಾವು ಕರೆ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ ಏನು ನಮಗೆ ತುರ್ತು ಇದೆ, ನಮಗೆ ರಕ್ಷಣೆ ಬೇಕಾಗಿದೆ ಅಂತ. ಹಾಗೆಯೇ ನಾವು ಸದಾ ಕಾಲ ಆ ದೇವರಿಗೆ ಕರೆಯನ್ನ ಮಾಡ್ತಾ ಇರಬೇಕು. ಅಂದ್ರೆ ಫೋನ್ ಮಾಡ್ತಾ ಇರಬೇಕು. ಏನ್ ಹೇಳ್ಬೇಕು? ನನ್ನನ್ನು ಸದಾ ಕಾಲ ರಕ್ಷಿಸು. ನಮಗೆ ರಕ್ಷಣೆ, ನಾವೇನು ಈಗಿಂದೀಗ ಯುದ್ಧಕ್ಕೆ ಹೋಗ್ಬೇಕಾಗಿಲ್ಲ, ಆದರೆ ನಮಗೆ ಓದುವುದಕ್ಕಾಗಿ ರಕ್ಷಣೆ ಬೇಕಲ್ವಾ? ಈ ಎಷ್ಟೋ ಜನ ಬೇಡದ ಚಟಕ್ಕಾಗಿ ನಮ್ಮನ್ನ ಸೆಳೀತಾರೆ, ಆಗ ನಮಗೆ ರಕ್ಷಣೆ ಬೇಡವಾ? ಇಲ್ಲ, ನಾವು ಬರುವುದಿಲ್ಲ ಅನ್ನೋ ಹೇಳುವ ಧೈರ್ಯ ನಮಗೆ ಬೇಕು. ನಮ್ಮ ಮನಸ್ಸು ಧೈರ್ಯ ಮಾಡಬೇಕಲ್ಲ. ಈಗ ಎಷ್ಟೋ ಜನ ಹಾಳಾಗಿ ಹೋಗುವವರು ಇರ್ತಾರೆ, ಇನ್ನೊಂದು ನಾಲ್ಕು ಜನರು ಸೆಳ್ಕೊಂಡು ಹೋಗ್ತಾರೆ ಅವರು. ನಾವು ಅವರಿಂದ ರಕ್ಷಣೆಯನ್ನು ಪಡಿಬೇಕಲ್ಲ. ಓದುವ ವಿಚಾರ ಇಲ್ಲಿ ನಮ್ಮ ಮನಸ್ಸೇ, ನಮ್ಮ ಮನಸ್ಸಿನ ಇಂದ್ರಿಯಗಳೇ ನಮಗೇನು ಮಾಡ್ತದೆ, ಇನ್ನೊಂದು ಇಷ್ಟೊತ್ತು ಆಟ ಆಡೋಣ ಅಂತ ಅನ್ಸುತ್ತೆ. ಆಟ ಆಡೋದ್ರಲ್ಲೇ ಕಳೆದೋದ್ರೆ ನಮ್ಮ ಓದಿನ ರಕ್ಷಣೆ ಮಾಡುವವ್ರು ಯಾರು? ಆಗ ನಮ್ಮ ಮನಸ್ಸು ಹೇಳ್ಬೇಕು ನಮಗೇನು ಇಲ್ಲಪ್ಪ ಓದು ಅಂತ. ನಮ್ಮ ಮನಸ್ಸೇ ನಮ್ಮನ್ನು ರಕ್ಷಣೆ ಮಾಡ್ಕೋಬೇಕು. ಅಂದ್ರೆ ನಾವು ಮನಸ್ಸಿಗೆ ಹೇಳಿಡ್ಬೇಕು, ಕೆಟ್ಟ ಚಟಗಳಿಂದ, ಕೆಟ್ಟ ಹವ್ಯಾಸಗಳಿಂದ, ಕೆಟ್ಟ ವ್ಯಕ್ತಿಗಳಿಂದ ನಮ್ಮನ್ನು ರಕ್ಷಿಸು ದೇವರೇ, ನಮ್ಮ ಮನಸ್ಸಿನಲ್ಲಿ ಇದ್ಕೊಂಡು ರಕ್ಷಣೆ ಮಾಡು ಅಂತ ಕೇಳ್ಕೋಬೇಕು. ಕೇವಲ ನಾವು ನಾವು ಮಕ್ಕಳಲ್ವಾ, ನಮಗೆ ದೊಡ್ಡ ದೊಡ್ಡ ಚಿಂತನೆಗಳನ್ನು ಕೇಳಿಕೊಂಡು ಪ್ರಯೋಜನ ಈಗ ಆಗುದಿಲ್ಲ. ಚಿಕ್ಕ ಚಿಕ್ಕ ಹಂತದಿಂದ ನಾವು ಮೇಲೇರಿದಾಗ ನಮಗೇನಾಗ್ತದೆ, ಪ್ರಯೋಜನ ಆಗ್ತದೆ. ನಾವೇನು ಮಾಡಬಹುದು? ನಿತ್ಯ ರಕ್ಷಿಸು ದೇವರೇ ಅಂತ ಕೇಳ್ಕೊಂಡ್ರೆ ಸಾಕು. ಬೇರೆ ಯಾವುದೇ ಶ್ಲೋಕ ನಮಗೆ ಬರದೇ ಇರಬಹುದು, ಸಂಸ್ಕೃತ ಬರದೇ ಇರಬಹುದು, ಏನೂ ಬೇಕಾಗಿಲ್ಲ. ನಮ್ಮನ್ನು ರಕ್ಷಿಸು ದೇವಿ ಸರಸ್ವತಿಯೇ, ನಾನು ಚೆನ್ನಾಗಿ ಓದುವಂತೆ ನನ್ನನ್ನು ರಕ್ಷಿಸು. ಮತ್ತೆ ನೋಡಿ, ಸೂಕ್ತ ಜಾಗವನ್ನು ಆರಿಸಿದ್ದಾರೆ ಅಂತ ನಾನು ಹೇಳ್ತೇನೆ. ಯಾಕೆ? ಸಹಜವಾಗಿ ಶತ್ರುಗಳಿಂದ ರಕ್ಷಣೆ ಮಾಡುವವರು ಯಾರು? ಯಾರು? ಕಾಳಿ ಅಲ್ವಾ? ಕಾಳಮ್ಮನ ದೇವಸ್ಥಾನದಲ್ಲಿ ನಾವಿದ್ದೇವೆ. ವಿದ್ಯೆಗೆ ಸರಸ್ವತಿ ಆಗ್ತಾಳೆ, ಹಣ ಇತ್ಯಾದಿಗಳಿಗೆ ಲಕ್ಷ್ಮಿ ಆಗ್ತಾಳೆ. ರಕ್ಷಣೆ ಇತ್ಯಾದಿ ಅಂತ ಬಂದಾಗ ಕೂದಲನ್ನ ಕೆದರಿಸಿಕೊಂಡು ಸೌಮ್ಯ ರೂಪವನ್ನು ಬಿಟ್ಟು ಅವಳು ಕಾಳಿಯಾಗಿ ಬಂದಾಗ ಮಾತ್ರ ರಕ್ಷಣೆ ಮಾಡ್ಲಿಕ್ಕಾಗ್ತದೆ. ನಮ್ಮಂತಿಗೆ ಹೀಗೆ ಚೆನ್ನಾಗಿ ಲಕ್ಷ್ಮಿಯಂತೋ ಸರಸ್ವತಿಯಂತೋ ತಯಾರಾಗಿ ಹೋಗಿ ನಿಂತರೆ ಮತ್ತೆ ನಮಗೆ ಇನ್ನೂ ಕಂಟಕವೇ ಆಗ್ತದೆ ಹೊರತಾಗಿ ಶತ್ರುಗಳನ್ನು ಎದುರಿಸ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ನಾವು ಕಾಳಿಯಂತೆ ಹೋಗಿ ನಿಂತಾಗ ಮಾತ್ರ ಅವರು ಹೆದರ್ತಾರೆ. ಹಾಗೆ ರೌದ್ರ ರೂಪವೇ ಬೇಕು ರಕ್ಷಣೆಯನ್ನು ಮಾಡುವಾಗ, ಸೌಮ್ಯ ರೂಪ ಅನ್ನೋದು ರಕ್ಷಣೆಯಲ್ಲಿ ಆಗುವುದಿಲ್ಲ ಅಂತ ನಿಮಗನ್ನಿಸ್ಬಹುದು. ಈ ದಾರ ಎಂತ ಕೆಲಸ ಮಾಡ್ತದಾ ಅಂತ ನೀವೆಲ್ಲ ಕಥೆಯನ್ನ ಕೇಳಿರಬಹುದು. ನಮ್ಮ ಭಾರತ ಅಂತ ಹೆಸರು ಬಂದಿದ್ದು ಹೇಗೆ? ಭರತ ಎನ್ನುವ ರಾಜ ಭಾರತದಲ್ಲಿ ಆಳ್ವಿಕೆಯನ್ನು ನಡೆಸಿದ್ದ. ಆದ ಕಾರಣದಿಂದ ನಂತರ ಇದು ಭರತ ಭೂಮಿ ಅಂತಾಯಿತು, ಭಾರತ ವರ್ಷ ಅಂತಾಯಿತು ಅಂತ ಹೇಳ್ತಾರೆ. ಆ ಭರತ ಚಿಕ್ಕ ಇರುವಾಗ ಕತೆ ಕೇಳಬಹುದು. ಅಪ್ಸರೆಯ ಮಗಳು ತಾಯಿ ಶಕುಂತಲೆ, ಅವಳು ಇವನನ್ನ ಸಹಜವಾಗಿ ಆಡ್ಲಿಕ್ಕೆ ಹೊರಗಡೆ ಬಿಟ್ಟಿದ್ದಾಳೆ. ರಾಜ ದುಷ್ಯಂತ ಇವರೊಟ್ಟಿಗಿರುವುದಿಲ್ಲ, ಇವರ ಆಶ್ರಮದಲ್ಲಿ ಇರ್ತಾರೆ ತಾಯಿ ಮತ್ತೆ ಮಗ. ಆಗೇನಾಗ್ತದೆ, ಒಂದ್ ದಿವಸ ಹುಡುಗ ಭರತ ಆಟ ಆಡ್ತಾ ಇರ್ತಾನೆ. ಅವರು ಅವನು ಹುಲಿಗಳ ಹಲ್ಲನ್ನ ಎಣಿಸಿದವನು ಭರತ. ನಿಮ್ಮ ಕತೆ ಗೊತ್ತಿರಬಹುದು, ಎಲ್ಲಾದ್ರೂ ಕೇಳಿರಬಹುದು ಅಲ್ವಾ? ಅಂತಹ ಭರತನ ಕೈಯಿಂದ ರಕ್ಷೆ ಅವನಿಗೆ ಕಟ್ಟಿದ್ರು, ಅದು ಬಿದ್ದೋಗಿತ್ತಂತೆ. ದುಷ್ಯಂತ ಬಂದ, ಅವನ ಮಗ ಅಂತ ಗೊತ್ತಿಲ್ಲ, ಆ ರಕ್ಷೆಯನ್ನು ಮುಟ್ಟದ. ಆಗ ಅಲ್ಲಿರೋ ಮುನಿಗೆ ಗೊತ್ತಾಯ್ತು, ಇವನು ತಂದೆ ಅಂತ ಗೊತ್ತಾಯ್ತು. ಗೊತ್ತಿರ್ಲಿಲ್ಲ ಅವನ ತಂದೆ ಯಾರು ಅಂತ. ಏನಾಗಿತ್ತಂತೆ, ತಂದೆ ತಾಯಿಯನ್ನ ಹೊರತಾಗಿ ಬೇರೆ ಯಾರಾದರೂ ಆ ಮಗುವನ್ನ ಮುಟ್ಟಿದ್ರೆ ಅಥವಾ ಮಗುವಿನ ಕೈಯಲ್ಲಿರುವ ರಕ್ಷೆ ಏನ್ ಕಟ್ಟಿದಾರಲ್ಲ ಆ ದಾರವನ್ನು ಮುಟ್ಟಿದ್ರೆ ಆ ದಾರ ಮಕ್ಕಳೇ ಹಾವಾಗಿ ಕಚ್ತಿತ್ತಂತೆ. ಸಹಜವಾಗಿ ಕಟ್ಟುವ ರಕ್ಷೆಗೆ ಅಷ್ಟು ಶಕ್ತಿ ಇರುವುದಿಲ್ಲ. ಮಂತ್ರಪೂರ್ವಕವಾಗಿ ಅಂದ್ರೆ ಮಂತ್ರವನ್ನು ಹೇಳಿಕೊಂಡು ಪ್ರಾರ್ಥನೆಯನ್ನ ಮಾಡಿ ಕಟ್ಟಿದ್ರೆ ಅಷ್ಟು ಶಕ್ತಿ ಬರ್ತದೆ. ಹೇಗೆ ಅಂತ ಅನ್ನಿಸಬಹುದು. ಸಹಜವಾಗಿ ನಮ್ಮ ಪೂಜಾ ಪದ್ಧತಿ ಅಂತಿದೆಯಲ್ಲ, ಅಲ್ಲಿ ಮಂತ್ರಗಳನ್ನು ಕೊಟ್ಟಂತಹ ಋಷಿಮುನಿಗಳಿದ್ದಾರೆ. ದೇವಸ್ಥಾನ ಇತ್ಯಾದಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡುವಾಗ ಕೌತುಕ ಬಂಧನಂ ಅಂತ ಒಂದು ಪ್ರಯೋಗ, ಅಂದ್ರೆ ಒಂದು ಕೆಲಸ ಮಾಡಿಕೊಳ್ಳೋದಿರ್ತದೆ. ಏನು ಕೌತುಕ ಅಂದ್ರೆ ಮತ್ತೆ ಕಂಕಣ, ರಕ್ಷೆ ಅಂತಲೇ ಅರ್ಥ. ದಾರವನ್ನ ಹೇಗೆ ಸಿದ್ಧಪಡಿಸ್ತಾರೆ ಅಂತಂದ್ರಲ್ಲಿ ಯಾವ ದೇವರನ್ನು ಕರೀತಾರೆ ರಕ್ಷೆಯಲ್ಲಿ ಕುತ್ಕೊಳ್ಳಿಕ್ಕೆ? ವಾಸುಕಿ ಅನ್ನುವ ನಾಗದೇವತೆಯನ್ನ ಕರೀತಾರೆ. ಹೇ ವಾಸುಕಿಯೇ, ಈ ಕಾರ್ಯಕ್ರಮ ಮುಗಿಯುವವರೆಗೆ ಯಾವುದೇ ಸಮಸ್ಯೆ ಆಗದಿರಲಿ, ನೀನು ಇವ್ರ ಕೈಯಲ್ಲಿ ಕಟ್ಟಿರುವಂತಹ ದಾರರೂಪದ ರಕ್ಷೆಯಲ್ಲಿ ಬಂದು ಕುಳಿತುಕೋ ಅಂತ. ಅದಕ್ಕೆ ಮತ್ತೆ ಕ್ರಮ ಇದೆ. ಆ ರಕ್ಷೆಗೆ ನಿತ್ಯ ದೇವರಿಗೆ ಹೇಗೆ ಪೂಜೆ ಮಾಡ್ತೇವೋ ಹಾಗೆ ಕಟ್ಟಿಕೊಂಡಂತಹ ದಾರಕ್ಕೆ ಪೂಜೆ ಮಾಡಬೇಕು. ಹೇ ವಾಸುಕಿ, ನೀನಿಲ್ಲಿ ಇದ್ದೀಯಲ್ಲಪ್ಪ, ನಿನಗೆ ಹಾಲು ನೈವೇದ್ಯ ಇತ್ಯಾದಿಯನ್ನು ಅವನಿಗೆ ಅರ್ಪಿಸಬೇಕು ಅಂತ ಒಂದು ಕ್ರಮ ಬರ್ತದೆ. ನೋಡಿ, ಇಷ್ಟೆಲ್ಲ ರಕ್ಷಣೆಗಾಗಿ ನಮ್ಮ ಋಷಿಮುನಿಗಳು ಹಂತ ಹಂತದಲ್ಲಿ ಪ್ರತಿ ಕೆಲಸ ಮಾಡಬೇಕಿದ್ರೆ ಹೇಳ್ತಾರೆ, ರಕ್ಷಣೆಯನ್ನು ಮಾಡಲಿಕ್ಕಾಗಿ ಭಗವಂತನಲ್ಲಿ ಪ್ರಾರ್ಥಿಸಿಕೊಳ್ಳುವಂಥದ್ದು ಅಂತ. ನೋಡಿ, ರಕ್ಷಣೆಗಾಗಿ ಯಾರನ್ನು ಹೇಳಿದಾರೋ ಇಲ್ಲೆಲ್ಲ ಹಾವನ್ನು ಹೇಳಿದಾರಲ್ವಾ? ಯಾಕೆ ನಾವು ನಾಗರ ಪಂಚಮಿ ಮಾಡ್ತೇವೆ? ಸದಾಕಾಲ ಅವನನ್ನು ರಕ್ಷಿಸಬೇಕು ಅಂತ. ನೀವೆಲ್ಲ ನೋಡಿರಬಹುದು, ಕತೆ ಕೇಳಿರಬಹುದು. ಅನಂತ ಪದ್ಮನಾಭ ಅನ್ನುವ ಗುಡಿ ಇದೆ ನಮ್ಮ ರಾಜ್ಯದಲ್ಲೆಲ್ಲ ಪಕ್ಕದ ರಾಜ್ಯದಲ್ಲಿ. ಅಲ್ಲಿ ಕೆಳಗಡೆ ಸಂಪತ್ತನ್ನು ಭೂಗತವಾಗಿ ಹೂತಿಟ್ಟಿದ್ದು ಇದೆ ರಾಜ ಮಹಾರಾಜರ ಕಾಲದಿಂದ ದೇವಸ್ಥಾನಕ್ಕಾಗಿ. ಅದನ್ನು ನೋಡಿ ರಾಜಕೀಯದವರು ದುಡ್ಡು ಸಿಗ್ತದೆ ಅಂತ ಒಡಿಲಿಕ್ಕೆ ಹೋದ್ರು. ಏನಾಯ್ತು ಅಲ್ಲಿ? ನಾಗಮುದ್ರೆಗಳನ್ನು ಹಾಕಿಟ್ಟಿದ್ರು. ಒಂದನೇದಾಗಿ ಆ ಬಾಗಿಲುಗಳನ್ನು ತೆಗಿಲಿಕ್ಕೇ ಆಗಲಿಲ್ಲ. ಅಂದ್ರೆ ನಾಗನ ಚಿತ್ರ ಅದು ಲಾಕ್, ಅಲ್ಲಿ ತೆಗೆದ್ರೆ ಎಂತ ಆಗ್ತದೆ? ಹಾವು ಬರ್ತದೆ, ಮುಟ್ಲಿಕ್ಕೆ ಆಗುದಿಲ್ಲ. ಅದೆಲ್ಲ ಕ್ರಮ ಅಂತ. ಯಾವತ್ತು ನಮ್ಮನ್ನ ನಾಗ ರಕ್ಷಣೆ ಮಾಡ್ತಾನೆ. ಎಲ್ಲಿರ್ತಾನೆ ಅವನು? ಸದಾಕಾಲ ನಮ್ಮ ಜೊತೆ ರಕ್ಷಣೆಯನ್ನ ನೀಡ್ಲಿಕ್ಕಾಗಿ ನಮ್ಮಲ್ಲೇ ಇರ್ತಾನೆ, ನಮ್ಮ ಸುತ್ತಮುತ್ತಲೇ ಇರ್ತಾನೆ. ನೋಡಿ, ನಾವು ಮಾಡಬಾರ್ದು ಮಾಡಿದ್ರೆ ಏನಾಗ್ತದೆ? ಬರ್ತಾನಲ್ಲ, ನೀವು ಸರಿಯಾಗಿಲ್ಲ ಸರಿಯಾಗಿ ಅಂತ ಹೇಳೋಗ್ತಾನೆ. ನಾವೆಲ್ಲ ಮಾಡೋದು ಯಾಕೆ? ರಕ್ಷಣೆಯನ್ನು ಕೊಡುವಂತ ತಾನೆ. ರಕ್ಷಿಸುವವರಿದ್ರೆ ಮಾತ್ರ ನಾವು ಚೆನ್ನಾಗಿ ಇರಬಹುದು. ಸೈನಿಕರಿಗೆ ರಕ್ಷೆಯನ್ನು ಕಟ್ತೇವೆ. ಯಾಕೆ? ಈಗ ರಾಜರಿಗೆ ಕಟ್ಟಲಿಕ್ಕೆ ರಾಜರಿಲ್ಲ, ಯುದ್ಧಕ್ಕೆ ಹೋಗ್ಲಿಕ್ಕೆ ಸೈನಿಕರೇ ಹೋಗುವಂಥವ್ರು. ಅದಕ್ಕಾಗಿ ನಿನ್ನೆ ಇವತ್ತು ಎಲ್ಲ ಗಡಿಯಲ್ಲಿ ಯೋಧರಿಗೆ ರಾಖಿಯನ್ನು ಕಟ್ತಿದ್ದಾರೆ ಹಲವರು. ಹಾಗೆಯೇ ದೇಶವನ್ನು ಮುನ್ನಡೆಸುವ ಪ್ರಧಾನಿ ಅವರು ಸೇನೆಗೆ ಸೂಚನೆಯನ್ನು ಕೊಡಬೇಕಾಗ್ತದೆ, ಏನು ರಕ್ಷಾ ಕಾರ್ಯ ಹೀಗೆ ಹೀಗೆ ಇರಲಿ ಅಂತ. ಆದ್ರಿಂದ ಪ್ರಧಾನಿಯವರಿಗೆ ಎಲ್ಲ ಮತದ ಬಾಂಧವರು ಕೂಡ ಹೋಗಿ ರಕ್ಷೆಯನ್ನ ಕಟ್ತಾರೆ. ಏಕೆ? ದೇಶವನ್ನ ಸಮರ್ಥವಾಗಿ ಮುನ್ನಡೆಸ್ಕೊಂಡು ಹೋಗ್ಲಿಕ್ಕಾಗಿ ಈ ರಕ್ಷೆ ನೆನಪಿಟ್ಕೊಳ್ಳಿ ಅಂತ. ಅದರಿಂದೇನು ರಕ್ಷೆ ನಮ್ಮನ್ನು ರಕ್ಷಣೆ ಮಾಡ್ತದೆ ಅಂತಾಯ್ತು. ಹಾಗೆಯೇ ಈಗ ಅಷ್ಟು ಚೆನ್ನಾಗಿ ಪ್ರಜೆಗಳನ್ನ ಪಾಲಿಸುವ ರಾಜರು ಇಲ್ಲ, ಕೆಲವಷ್ಟು ಇರ್ತಾರೆ, ಅದು ಏನು ಮಾಡ್ಲಿಕ್ಕಾಗುವುದಿಲ್ಲ. ಆದರೆ ನಮ್ಮ ಹಿಂದಿನ ಕಾಲದ ಕಥೆಗಳಲ್ಲಿ ನೋಡಬಹುದು. ಮಕ್ಕಳಿದ್ದದ್ರಿಂದ ಒಂದು ಕಥೆಯನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಯಾಕಂದ್ರೆ ಮಕ್ಕಳು ಜಾಸ್ತಿ ಇದ್ದೀರಲ್ವ, ನಾವೇನೇನೋ ಹೇಳಿದ್ರೆ ತಲೆ ಮೇಲಿಂದ ಹೋಗ್ತದೆ, ಮನಸ್ಸು ಒಳಗಿಂದ ಹೋಗ್ಬೇಕಲ್ಲ ನಾನು ಹೇಳಿದ ಮಾತುಗಳು. ಸಹಜವಾಗಿ ನೋಡಿ, ರಾಮ ಸರಿ, ರಾಮನ ಕಥೆ ಎಲ್ಲರಿಗೂ ಗೊತ್ತಿದೆ. ವಿಕ್ರಮಾದಿತ್ಯ ಮತ್ತು ಬೇತಾಳನ ಕಥೆಗಳನ್ನು ನೀವೆಲ್ಲ ಕೇಳಿರ್ತೀರಿ. ಹಾಗೆ ವಿಕ್ರಮಾದಿತ್ಯ ಅಂತ ಉಜ್ಜಯಿನಿಯಲ್ಲಿ ರಾಜ ಇದ್ದ. ಅವನು ಬಹಳ ದೊಡ್ಡ ರಾಜ. ನೋಡಿ, ನಮ್ಮ ರಾಜರು ರಕ್ಷಣೆಯನ್ನ ಮಾಡಲಿಕ್ಕೆ ಎಷ್ಟು ಕಟಿಬದ್ಧರಾಗಿರ್ತಿದ್ರು ಅಂತ ನಾವಲ್ಲಿ ತಿಳ್ಕೊಳ್ಬಹುದು. ಆಯ್ತಾ, ಒಂದು ಚಿಕ್ಕದಾದ ಕಥೆ ಹೇಳ್ತೇನೆ. ಒಂದ್ ದಿವಸ ಅವನು ಹೀಗೆ ಕಾಡಿನಲ್ಲಿ ಅಲೆದಾಡಬೇಕು ಅಂತ ಹೋದ ಅರಣ್ಯಕ್ಕೆ. ಯಾರು? ರಾಜ ವಿಕ್ರಮಾದಿತ್ಯ. ಹೀಗೆ ಹೋದ. ಒಂದು ರಾತ್ರಿ ಆಗೋಯ್ತು. ಕಾಡನ್ನ ಪ್ರವೇಶ ಮಾಡುವಾಗ ಘೋರವಾದ ಅರಣ್ಯ. ಮರದ ಕೆಳಗಡೆ ಕೂತ್ಕೊಂಡ. ಅದೇ ಮರದ ಮೇಲ್ಗಡೆ ಒಂದು ವೃದ್ಧ ಪಕ್ಷಿ ವಾಸವಾಗಿತ್ತು. ಚಿರಂಜೀವಿ ಅನ್ನುವ ಹೆಸರಿನ ಪಕ್ಷಿ ಇತ್ತು ಅಲ್ಲಿ. ಆಯ್ತು ಸರಿ, ಅದ್ರ ಹತ್ರ ಹೊರಗಡೆ ಹಾರಾಡ್ಲಿಕ್ಕೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ ಪಕ್ಷಿಗೆ. ಅದರ ಮಕ್ಕಳು ಮೊಮ್ಮಕ್ಕಳೆಲ್ಲ ಅದಕ್ಕೆ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಏನ್ ಬೇಕು ಅದನ್ನ ತಂದು ಕೊಡ್ತಾ ಇದ್ರು. ಹಾಗೆ ಮಕ್ಕಳು ಬಂದ್ರು. ಮಕ್ಕಳೇ, ಇವತ್ತೇನ್ ವಿಶೇಷವನ್ನ ನೋಡಿದ್ರಿ ಅಂತ ಆ ವೃದ್ಧ ಚಿರಂಜೀವಿ ಅದರ ಮಕ್ಕಳಿಗೆ ಪ್ರಶ್ನೆ ಮಾಡುತ್ತೆ. ಈ ಪಕ್ಷಿಗಳ ಮಾತನ್ನೆಲ್ಲ ರಾಜ ಅರ್ಥ ಮಾಡ್ಕೋತಿದ್ದ. ಪಕ್ಷಿಗಳ ಭಾಷೆಯನ್ನು ರಾಜ ಅರಿಯುವ ಸಾಮರ್ಥ್ಯ ಇತ್ತು. ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ರಾಜರಾಗಬೇಕು ಅಂತಂದ್ರೆ ಇಡೀ ದೇಶಕ್ಕೆ ರಾಜ ಅಲ್ಲ, ಅಂದ್ರೆ ಎಲ್ಲಿ ಆ ಪಶು ಪಕ್ಷಿಗಳಿದ್ದಾವಲ್ಲ ಅವುಗೂ ಅವ ರಾಜ. ಯಾಕೆ? ಈ ಇಡೀ ಭೂಪ್ರದೇಶಕ್ಕೆ ರಾಜ ಆಗ್ತಾನಲ್ಲ ಅವ. ಕೇವಲ ಪ್ರಜೆಗಳ ಮಾತನ್ನೊಂದೇ ಅವ್ರ ಹತ್ರ ಸಾಕಾಗ್ಲಿಲ್ಲಾಗಿತ್ತು, ಪಶು ಪಕ್ಷಿ ಪ್ರಾಣಿಗಳ ಎಲ್ಲರ ಅಭಿಪ್ರಾಯ ಅನ್ನುವುದು ಕೂಡ ಆ ರಾಜ ತಿಳ್ಕೋಬೇಕಾಗ್ತಿತ್ತು. ಅಂದ್ರೆ ಮಾತ್ರ ಅವನು ರಾಜನಾಗ್ತಿದ್ದ ಭಾರತದಲ್ಲಿ ಮೊದಲು. ಈಗ ಬಿಡಿ, ಈಗಿನ ವ್ಯವಸ್ಥೆ ಬೇರೆ ಇದೆ. ಅಷ್ಟು ಒಳ್ಳೆಯ ಪರಂಪರೆ ಇತ್ತು ಆಗ ನಮ್ಮ ರಾಜರದು. ಹಾಗೆ ಆಯಿತು. ಆ ಪಕ್ಷಿಗಳು ಮಾತಾಡ್ಕೋತಾ ಇದ್ವು, ಇವತ್ತೇನು ವಿಶೇಷ ಇಲ್ಲ, ತುಂಬ ಬೇಸರ ಆಗುವ ಸಂಗತಿ ಒಂದಿದೆ ಅಂತ ಹೇಳಿದ್ವು. ಏನಪ್ಪ ಅಂತ ಅಲ್ಲಿ ಪ್ರಶ್ನೆ. ನಾನು ಹಿಂದಿನ ಜನ್ಮದಲ್ಲಿ ಹುಟ್ಟಿದಾಗ ನನ್ನ ಗೆಳೆಯ ಆಗಿದ್ದ ಒಬ್ಬವನು, ಅವನೀಗ ಬ್ರಾಹ್ಮಣನಾಗಿ ಹುಟ್ಟಿದ್ದಾನೆ, ನಾನೀಗ ಪಕ್ಷಿಯಾಗಿ ಹುಟ್ಟಿದ್ದೇನೆ. ಅವ್ರ ಊರಲ್ಲಿ ಒಬ್ಬ ರಾಕ್ಷಸ ಇದ್ದಾನೆ, ಅವನು ಏನ್ ಮಾಡ್ತಾನೆ, ಎದುರಿಗೆ ಸಿಕ್ಕ ಜನರನ್ನು ಎಳ್ಕೊಂಡು ಹೋಗೋದು, ಪರ್ವತದ ಮೇಲೆ ಹೋಗೋದು, ತಿನ್ನೋದು. ದಿವಸ ಬೆಳಗ್ಗೆ ಬರ್ತಾನೆ, ಎಳ್ಕೊಂಡು ಹೋಗ್ತಾನೆ. ಅವನಲ್ಲಿ ಇವರು ಪ್ರಾರ್ಥನೆ ಕೂಡ ಮಾಡಿದ್ದಾರೆ, ಬೇಕಾ ಬಿಟ್ಟು ಎಳ್ಕೊಂಡು ಹೋಗಿ ತಿನ್ಬೇಡಪ್ಪ, ದಿವಸ ಒಬ್ಬರನ್ನು ಕಳಿಸ್ಕೊಡ್ತೇವೆ ಅಂತ ಹೇಳಿದ್ದಾರೆ ಅಂತ. ಆಯ್ತು ಸರಿ. ರಾಜ ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದಾನೆ. ಪಕ್ಷಿಗಳು ಅವರಷ್ಟಕ್ಕವು ಮಾತಾಡ್ಕೊಳ್ತಾ ಇವೆ, ಹಾಗೆ ದುಃಖವನ್ನ ಪಡ್ತಾ ಇದೆ. ಯಾಕೆ? ಪಕ್ಷಿಗಳಾಗಿ ಏನನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ ಅಂತ. ರಾಜ ಇದನ್ನೆಲ್ಲ ಕೇಳಿಸ್ಕೊಂಡ. ಮರುದಿವಸ ಆ ಬ್ರಾಹ್ಮಣ ಹೋಗ್ಬೇಕಲ್ಲ ಪಾಳೀಲಿ, ಯಾರು ಈ ಪಕ್ಷಿಗಳ ಫ್ರೆಂಡ್ ಆಗಿದ್ದಲ್ಲ ಹಿಂದಿನ ಜನ್ಮದಲ್ಲಿ, ಆ ಬ್ರಾಹ್ಮಣ ಈಗ ರಾಕ್ಷಸನಿಗೆ ಬಲಿಗಾಗಿ ಹೋಗ್ಬೇಕು. ಅವನು ಕುಳಿತುಕೊಳ್ಳುವ ಪ್ರದೇಶ ಯಾವುದಿತ್ತು ಇತ್ಯಾದಿ ಎಲ್ಲವನ್ನ ಆ ಪಕ್ಷಿಗಳ ಮಾತಲ್ಲಿ ರಾಜ ಕೇಳಿಸ್ಕೊಂಡ, ಕೆಳಗಡೆ ಕೂತಿದ್ದವನು. ಬೆಳಗ್ಗೆ ಆ ಬ್ರಾಹ್ಮಣ, ಆ ರಾಕ್ಷಸ ಎಲ್ಲಿ ಬಂದು ಇವನನ್ನು ಬ್ರಾಹ್ಮಣನನ್ನು ತಿನ್ಬೇಕಿತ್ತಲ್ಲ, ರಾಕ್ಷಸ ಬರುವುದ ಒಳಗೆ ಈ ರಾಜ ವಿಕ್ರಮಾದಿತ್ಯ ಹೋದ. ಏನ್ ಮಾಡ್ತಾನೆ ಆ ಬ್ರಾಹ್ಮಣನ ಹತ್ರ ಹೇಳ್ತಾನೆ, ನಾನು ರಾಜ ಇದೇನಪ್ಪ, ರಕ್ಷಣೆ ಮಾಡುವುದು ನನ್ನ ಕರ್ತವ್ಯ, ನನಗೆ ಹೀಗೆ ಸುದ್ದಿ ಸಮಾಚಾರ ಬಂತು, ನೀನು ನಡಿ, ನಾನು ನೋಡ್ಕೋತೇನೆ ಅಂತ ಅಂದ. ಬ್ರಾಹ್ಮಣ ಹೋದ. ಸರಿ, ರಾಜ ನಗ್ತಾ ಕೂತಿದ್ದ ಅಂತೆ. ರಾಕ್ಷಸ ಬರ್ತಾನೆ, ನಾನು ಬರುವುದರ ಒಳಗಾಗಿಯೇ ಇಲ್ಲಿ ಕೂತ್ಕೊಂಡವರು ಜೀವ ಭಯದಿಂದ ಸತ್ತು ಹೋಗ್ತಿದ್ರು, ನೀನು ಹೇಗೆ ಇಷ್ಟು ನಗ್ತಾ ಇದೆಯಾ ಅಂತ ಕೇಳ್ತಾನೆ. ಆಗ ರಾಜ ಹೇಳ್ತಾನೆ, ರಾಜನಾಗಿ ನನ್ನ ಕರ್ತವ್ಯ ಪ್ರತಿಯೊಬ್ಬ ಪ್ರಜೆಯನ್ನ ರಕ್ಷಿಸುವಂಥದ್ದು. ನಾನು ಇನ್ನೊಬ್ಬರಿಗಾಗಿ ಸ್ವ ಇಚ್ಛೆಯಿಂದ ಜೀವವನ್ನ ಕೊಡ್ಲಿಕ್ಕಾಗಿ ಬಂದಿದ್ದೇನೆ, ನಿನಗೆ ತಿನ್ಬೇಕು ಅನ್ಸಿದ್ರು ತಿನ್ಬಿಡು, ನನಗೇನು ಬೇಜಾರಿಲ್ಲ ಅಂತ ಹೇಳ್ತಾನೆ. ಆದರೆ ರಾಕ್ಷಸನಿಗೆ ಮನಃಪರಿವರ್ತನೆ ಆಗ್ತದೆ. ಯಾಕೆ? ರಾಜನ ಧೈರ್ಯ ಮತ್ತು ಅವನ ಉದಾರವಾದ ಭಾವನೆಯನ್ನು ನೋಡಿ ಮನಃಪರಿವರ್ತನೆ ಆಗ್ತದೆ ರಾಕ್ಷಸನಿಗೆ. ರಾಕ್ಷಸ ಹೇಳ್ತಾನೆ, ಇಲ್ಲಪ್ಪ, ನಿನ್ನ ತಿನ್ನುವುದಿಲ್ಲ, ನಿನಗೆ ಆಶೀರ್ವಾದ ಮಾಡಬೇಕು ಅನ್ನುವ ಭಾವ ನನ್ನಲ್ಲಿ ಜಾಗೃತ ಆಗಿದೆ ಅಂತ ಹೇಳ್ತಾನೆ. ಏನನ್ನಾದರೂ ಒಂದು ವರವನ್ನು ಕೇಳು ಅಂತ. ರಾಕ್ಷಸ ಕೇಳ್ತಾನೆ, ನಿನಗೆ ಹೇಗೆ ನಿನ್ನ ಜೀವ ಅಥವಾ ರಕ್ಷಣೆ, ಜೀವದ ರಕ್ಷಣೆ ಹೇಗೆ ಪ್ರೀತಿಯೋ, ಇನ್ನೊಬ್ಬರಿಗೂ ಕೂಡ ಅವರ ಜೀವದ ರಕ್ಷಣೆ ಅವರಿಗೆ ಪ್ರೀತಿ, ಅವರ ಜೀವ ಅವರಿಗಿಷ್ಟ. ಹೇಗೆ ನಮಗೆ ಜೀವಿಸಬೇಕು ಅನ್ನುವ ಆಸೆ ಇದೆಯೋ ಹಾಗೆ ಇನ್ನೊಬ್ಬರಿಗೂ ಇರ್ತದೆ ಅಂತ. ನೀನು ಇವತ್ತಿಂದ ಮನುಷ್ಯ ಭಕ್ಷಣೆಯನ್ನು ನಿಲ್ಲಿಸಬೇಕು, ಮನುಷ್ಯರನ್ನ ಭಕ್ಷಣೆ ಮಾಡುವುದ ಹೊರತಾಗಿ ರಕ್ಷಣೆಯನ್ನ ಮಾಡಬೇಕು ಅಂತ ಹೇಳ್ತಾನೆ.
ನಿಜವಾಗಿ ಏನು ಗೊತ್ತಾ, ರಕ್ಷಣೆ ಮಾಡುವುದೇ ರಾಕ್ಷಸರ ಕರ್ತವ್ಯ ನಿಜವಾಗಿ. ಆದರೆ ಅವ್ರು ಹಾಗೆ ಮಾಡುವುದಿಲ್ಲ, ರಕ್ಷಣೆಯ ನೆಪದಲ್ಲಿ ಮನುಷ್ಯರನ್ನ ತಿಂತಾರೆ ಅಂತ. ಆಯ್ತಲ್ಲ? ಈಗ ವಿಕ್ರಮ ಮಾತನ್ನ ತೆಗೆದುಕೊಳ್ತಾನೆ ರಾಕ್ಷಸನಿಂದ, ನೀನು ಮನುಷ್ಯ ಭಕ್ಷಣೆಯನ್ನ ಮಾಡಬಾರ್ದು, ಹೊರತಾಗಿ ಮನುಷ್ಯ ರಕ್ಷಣೆಯನ್ನ ಮಾಡಬೇಕು ಅಂತ. ನೋಡಿ ಹೇಗೆ ನಮ್ಮ ರಾಜರು ಇಷ್ಟು ಎಲ್ಲಿ ಈಗ ಬಂದು ಆ ಬ್ರಾಹ್ಮಣ ಕಂಪ್ಲೇಂಟ್ ಕೊಟ್ಟಿದ್ನ ರಾಜಂಗೆ? ಇಲ್ಲ ಅಲ್ವಾ? ಪಕ್ಷಿಗಳ ಮಾತು ಕೇಳ್ತು, ಯಾವುದೋ ಒಬ್ಬ ಬ್ರಾಹ್ಮಣಿಗೆ ಸಂಕಷ್ಟ ಬಂದಿದೆ, ಜೀವ ಹೋಗ್ತಿದೆ ಅಂತ. ತಕ್ಷಣ ರಾಜ ಎಚ್ಚರ ಆಗಿ ಆ ಕೇಸ್ ಎಲ್ಲಿದೆಯಲ್ಲ ಅಲ್ಲಿ ಹೋದ, ಅಲ್ಲಿ ಹೋಗಿ ಸಮಸ್ಯೆ ಏನು ಅಂತ ನೋಡಿ ಪರಿಹಾರ ಮಾಡ್ದ ಅಂತ. ಹಿಂದಿನ ಕಾಲದ ರಾಜರು ಅಂದರೆ ಹಾಗಿರ್ತಿದ್ರು. ವಿಕ್ರಮನೂ ಕೂಡ ಅಷ್ಟು ಉತ್ತಮನಾಗಿದ್ದ ಅಂತ ಅನೇಕ ಕಥೆಗಳು ಬರುತ್ತೆ ರಾಜಧರ್ಮವನ್ನು ಹೇಳುವಾಗ. ಇವೆಲ್ಲವೂ ಸಂಸ್ಕೃತದಲ್ಲಿದೆ, ಆದ್ರಿಂದ ನಮಗೆ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಕಷ್ಟ ಆಗಬಹುದು. ನೇರ ನೇರವಾಗಿ ಇದೆಲ್ಲ ಅನುವಾದದಲ್ಲಿ ಹೇಳುವುದೇ ಇಲ್ಲ, ನಾವು ಬೇರೆ ಬೇರೆ ಕಥೆಯನ್ನು ಕೇಳ್ತೇವೆ. ಹಾಗೆ ಸಮಾಜ ವಿಜ್ಞಾನದಲ್ಲಿ ಆಕ್ರಮಣ, ನಮ್ಮೇಲೆ ಅವರು ದಬ್ಬಾಳಿಕೆ ಮಾಡಿದ್ರು ಇವರು ದಬ್ಬಾಳಿಕೆ ಮಾಡಿದ್ರು ಅನ್ನುವುದನ್ನೇ ಕೇಳ್ತೇವೆ. ಆದರೆ ನಮ್ಮ ರಾಜರು ಸೆಡೆದದ್ದು ಹೇಗೆ ರಕ್ಷಣೆಯನ್ನ ಮಾಡಿದ್ರು ಅನ್ನೋದು ಕೂಡ ಏನಾಗ್ಬಿಟ್ಟಿದೆ, ಮತಾಂಧರು ಮಾಡಿದ ಪಠ್ಯದಿಂದ ನಾವು ಮಲಗ್ಬಿಟ್ಟಿದ್ದೀವಿ, ಇದೆಲ್ಲ ನಮಗೆ ಗೊತ್ತೇ ಇಲ್ಲ, ನಮ್ಮ ರಾಜರು ಇಷ್ಟು ಚೆನ್ನಾಗಿದ್ರು ಅಂತ. ಇನ್ನು ಒಂದು ಮಾತು ಸಹಜವಾಗಿ ಹೇಳ್ತಾರೆ, ಏನು, ಭಾರತೀಯ ಪದ್ಧತಿಯಲ್ಲಿ ಹಾಗೆ ಶ್ರುತಿ ಸ್ಮೃತಿಗಳಲ್ಲಿ ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಇಲ್ಲ ಅನ್ನುವ ಮಾತು ಮನುಸ್ಮೃತಿದೊಂದು ಎಲ್ಲ ಕಡೆ ಬೇಕಾಬಿಟ್ಟಿ ಬಳಸ್ಕೋತಾರೆ. ಅವರು ಮನುಸ್ಮೃತಿಯನ್ನು ಓದಿಲ್ಲ ಅಂತ ನಾನು ಹೇಳ್ತೇನೆ. ಯಾಕೆ ಗೊತ್ತಾ? ಅಲ್ಲಿ ಒಂದು ಮಾತು ಬರ್ತದೆ, ಯಾಕೆ ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅಂತ. ಅದು ಒಂದು ಶ್ಲೋಕದ ಕೊನೆಯ ಸಾಲು, ಮುಂದಿನ ಮೂರು ಸಾಲುಗಳಿದೆ ಅಲ್ಲಿ. ಏನು ಗೊತ್ತಾ? ಸ್ತ್ರೀ ಒಬ್ಬಳೇ ಇದ್ದರೆ ಅವಳಿಗೆ ರಕ್ಷಣೆ ಕಷ್ಟ, ಆ ಕಾರಣದಿಂದ ಅವಳು ಹುಟ್ಟಿದಾಗ ತಂದೆಯಾದವನು ಅವಳನ್ನು ರಕ್ಷಣೆ ಮಾಡ್ತಾನೆ. ಆದ್ರಿಂದ ಪಾತಿ ಇತಿ ಪಿತಾ ಅಂತ ಶಬ್ದಕ್ಕೆ ಅರ್ಥ. ಮಕ್ಕಳನ್ನ ಅಥವಾ ಹೆಣ್ಣನ್ನ ಅವನು ರಕ್ಷಣೆ ಮಾಡ್ತಾನೆ, ಪಾಲನೆ ಮಾಡ್ತಾನೆ, ಆದ್ರಿಂದ ಅವನು ಪಿತಾ ಅಂತ. ನಂತರ ಅವಳನ್ನ ವರಿಸುವವನಿಗೆ ಪತಿ ಅಂತ ಕರೀತಾರೆ. ಯಾಕೆ? ಪಾತಿ ಇತಿ ಪತಿ ಅಷ್ಟೇ, ಅವನು ರಕ್ಷಣೆ ಮಾಡ್ತಾನೆ ಅವಳನ್ನ ನಂತರ, ಆದ್ರಿಂದ ಅವನು ಪತಿ ಅಂತ. ಹೀಗೆ ರಕ್ಷಣೆ. ಕೊನೆಗೆ ಹೇಳ್ತಾರೆ, ಗಂಡ ಸತ್ರೆ ಅಥವಾ ಗಂಡ ಇಲ್ಲ ಬಿಟ್ಟು ಹೋಗಿದ್ದಾನೆ ಅಂತಂದ್ರೆ ಅವಳನ್ನ ತಂದೆ ತಾಯಿ ರಕ್ಷಣೆ ಮಾಡಬೇಕು, ಅತ್ತೆ ಮಾವ ಮಾಡಬೇಕು, ಇಲ್ಲ ಬಂಧುಗಳು ಮಾಡಬೇಕು. ಇಲ್ಲ ಅಂತಂದ್ರೆ ಕೊನೆಗೆ ಅವಳು ಯಾರ ಜವಾಬ್ದಾರಿ ಗೊತ್ತಾ? ರಾಜನ ಜವಾಬ್ದಾರಿ ಆಗ್ತಾಳೆ. ಯಾಜ್ಞಾವಲ್ಕ್ಯರು ಅವರ ಕಾನೂನು ವಿಧಾನದಲ್ಲಿ ಹೇಳಿದ್ದಾರೆ. ಯಾಜ್ಞಾವಲ್ಕ್ಯ ಸಂವಿಧಾನ ಅಂತ ಹೇಳ್ಬೋದು, ಮಕ್ಕಳಿಗೆ ಅರ್ಥ ಆಗಬೇಕು ಅಂತಂದ್ರೆ ಸ್ಮೃತಿ ಅಂತ ಕರೀತಾರೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ಕರ್ತವ್ಯ ಮತ್ತು ಹಕ್ಕುಗಳು ಅಂತ ನಮ್ಮ ಹಿಂದಿನ ಕಾಲದಲ್ಲಿ ಸಂಸ್ಕೃತದಲ್ಲಿ ಬರೆದಿಟ್ಟಿದ್ದು. ಆಯ್ತಲ್ಲ? ಯಾಜ್ಞಾವಲ್ಕ್ಯರು ಹೇಳ್ತಾರೆ, ಮನು ಕೊನೆಗೆ ಹೇಳ್ತಾನೆ, ಯಾವುದೋ ಹೆಣ್ಣು ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ತೇನೆ, ಸಾಮರ್ಥ್ಯ ಇದೆ ಅಂತಂದ್ರೆ ಅವಳನ್ನು ಒಬ್ಬಳೇ ಬಿಟ್ಬಿಡಿ, ರಕ್ಷಣೆ ಮಾಡಿಕೊಳ್ಳುವ ಸಾಮರ್ಥ್ಯ ಅವಳಿಗಿದೆ ಅಂತ. ಇದನ್ನೆಲ್ಲ ಹೇಳುವುದಿಲ್ಲ ಎಲ್ಲರೂ. ನಾವು ಕಲ್ತ್ಕೋಬೇಕು, ಓ ನಮ್ಮಲ್ಲಿ ರಕ್ಷಣೆಯನ್ನು ಹೇಳಿದ್ದಾರೆ, ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಇಲ್ಲ ಅಂತಲ್ಲ, ಈಗ ನಾವು ಯಾಕೆ ರಕ್ಷೆಯನ್ನು ಕಟ್ಟುದು ಯಾಕೆ? ನಮ್ಮನ್ನು ರಕ್ಷಿಸಿ ಅಂತಲ್ವಾ? ಈಗ ಹೆಣ್ಣು ಮಕ್ಕಳಿಗೆ ಧೈರ್ಯ ಇಲ್ಲ, ಶಕ್ತಿ ಇಲ್ಲ ಅಂತಲ್ಲ. ಕೆಲವಷ್ಟು ಸಮಯದಲ್ಲಿ ಒಬ್ಬರೇ ಇದ್ರೆ ಸಾಕಾಗುವುದಿಲ್ಲ, ಇಬ್ಬರು ಇರಬೇಕಾಗ್ತದೆ. ಹಾಗೆ ಸಹಜವಾಗಿ ಕೆಲವಷ್ಟು ದೈಹಿಕ ದೌರ್ಬಲ್ಯಗಳು ಹೆಣ್ಣಿಗೆ ಇರ್ತದೆ. ಆ ಕಾರಣದಿಂದ ರಕ್ಷಣೆ ಬೇಕು. ಅಬಲ ಅನ್ನುವುದಕ್ಕೆ ಬಲ ಇಲ್ಲ ಅಂತ ಅರ್ಥ ಮಾಡಿಕೊಳ್ಳುವುದಲ್ಲ. ಸಹಜವಾಗಿ ಅವಳು ಮಾತೆಯಾಗಿ ನಡೆದುಕೊಳ್ಳುವಾಗ, ಹೆಣ್ಣಾಗಿ ನಡೆದುಕೊಳ್ಳುವಾಗ ಕೆಲವಷ್ಟು ದೌರ್ಬಲ್ಯ ಸಹಜವಾಗಿ ಆಗ್ತದೆ, ಏನು ಮಾಡ್ಲಿಕ್ಕಾಗುದಿಲ್ಲ. ಯಾಕೆ ಹೇಳಿ? ಈಗ ಗರ್ಭಿಣಿಯನ್ನ ಸದಾ ಕಾಲ ರಕ್ಷಿಸಬೇಕು ಅಂತ ಹೇಳ್ತಾರೆ. ಯಾಕೆ? ಅವಳು ನಾನು ಯುದ್ಧ ಮಾಡಿ ತೀರ್ತೇನೆ, ಯಾರೋ ಬಂದ್ರೆ ಏನಾಗ್ತದೆ? ಅವಳ ಹೊಟ್ಟೆಯಲ್ಲಿ ಇರುವ ಮಗುವಿಗೆ ಸಮಸ್ಯೆ ಆಗ್ತದಲ್ಲ, ಜೋರಾಗಿ ನಡಿಲೂಬಾರ್ದು ಅಂತ ಹೇಳ್ತಾರೆ. ಅಂತಹ ಕಾಲದಲ್ಲಿ ಅವಳು ರಕ್ಷಣೆ ಮಾಡ್ಕೋತೇನೆ ಅಥವಾ ಏನೋ ಒಂದು ಸಾಧಿಸಿ ತೋರಿಸ್ತೇನೆ ಅಂದ್ರೆ ಏನಾಗ್ತದೆ? ಅವಳಿಗೆ ತೊಂದರೆ ಆಗ್ತದೆ, ಇನ್ನೊಂದು ಜೀವಕ್ಕೆ ತೊಂದರೆ ಆಗ್ತದೆ. ಹಾಗೆ ಅವಳು ಯುದ್ಧ ಮಾಡ್ಲಿಕ್ಕೆ ಹೋಗ್ತಾನೆ, ಇಡೀ ಊರು ನಂದೆ, ನಾನೇ ರಕ್ಷಣೆ ಮಾಡ್ತೇನೆ ಅಂತ ಹೋದ್ರೆ ಅವಳ ಮನೆ ಹಾಳು ಬೀಳ್ತದೆ, ಅವಳ ಹೆಂಡತಿ ಮಕ್ಕಳು ಏನು, ಹೆಂಡತಿ ಇಲ್ಲ ಅಂದ್ರೆ ಗಂಡ ಮಕ್ಕಳು ಉಪವಾಸ ಬೀಳ್ತಾರೆ. ಆದ್ರಿಂದೇನು ಅವಳಿಗೆ ಬಲ ಇಂತ ಇಲ್ಲ ಅಂತಲ್ಲ, ಅವಳು ಮಾಡುವ ಕೆಲಸ ಬೇರೆ ಇದೆ ಅಂತ. ಆದ್ರಿಂದ ಪುರುಷರಾದವರು ಸದಾ ಕಾಲ ನಮಗೆ ಹೆತ್ತಿದ್ದಾರೆ, ಹೊತ್ತಿದ್ದಾರೆ, ಒಂದು ತುತ್ತು ಅನ್ನ ಅಮ್ಮನೇ ಹಾಕ್ಬೇಕು ಅಂತಿಲ್ಲ, ಬೇರೆ ಯಾರ್ಯಾರು ಸಲಹಿದಾರಲ್ಲ ಅವರಿಗೆ ಒಂದು ರಕ್ಷಣೆ. ನಾವು ರಕ್ಷಣೆ ಮಾಡುವ ಕೆಲಸ ಜವಾಬ್ದಾರಿ ಹೊತ್ತುಕೊಂಡ್ರೆ ಅವ್ರು ಬೇರೆ ಉಳಿದೆಲ್ಲ ಕೆಲಸವನ್ನ ಮಾಡ್ತಾರೆ. ಅವರು ರಕ್ಷಣೆ ಮಾಡ್ಲಿಕ್ಕೆ ನಿಂತು ನಾವು ಉಳಿದ ಎಲ್ಲ ಕೆಲಸವನ್ನ ಮಾಡಬೇಕಾಗ್ತದೆ. ಅದು ನಮ್ಮ ಹತ್ರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ ಪರಿಪೂರ್ಣರಾಗಿ ಹೆಣ್ಣು ಮಕ್ಕಳ ಕೆಲಸವನ್ನ. ಆ ಕೆಲಸವನ್ನು ಅವರವರೇ ಮಾಡಿದ್ರೆ ಚಂದ ಅಲ್ಲ. ಆದ್ರಿಂದ ನಾವು ರಕ್ಷೆ ಕಟ್ಟಿಸಿಕೊಂಡವರು ಸದಾ ಕಾಲ ನೆನಪಲ್ಲಿ ಇಟ್ಕೋಬೇಕು. ಹೇಗೆ ಮಾಂಗಲ್ಯ ಧರಿಸಿದ ಸ್ತ್ರೀ ನನಗೆ ಗಂಡ ಮಕ್ಕಳು ಮನೆ ಇತ್ಯಾದಿ ಜವಾಬ್ದಾರಿ ಇದೆ ಅಂತ ಧರ್ಮದಿಂದ ಹೇಗೆ ನಡೀತಾಳೋ, ಮಾಂಗಲ್ಯ ನೋಡಿದ ತಕ್ಷಣ ಅವಳಿಗೆ ನೆನಪಾಗ್ತದಲ್ಲ, ಹಾಗೆ ನಮಗೂ ರಕ್ಷೆ ನೋಡಿದ ತಕ್ಷಣ ನೆನಪಾಗಬೇಕು. ಭಾರತದ ರಕ್ಷಣೆ ನಮ್ಮ ಕೈಯಲ್ಲಿದೆ, ಹಾಗೆಯೇ ನಮ್ಮ ಊರಿನ ರಕ್ಷಣೆ ನಮ್ಮ ಕೈಯಲ್ಲಿದೆ, ನಾವು ಉಳಿಯುವ ಸುತ್ತಮುತ್ತಲಿನ ಪ್ರದೇಶದ ರಕ್ಷಣೆ ನಮ್ಮ ಕೈಯಲ್ಲಿದೆ. ಹೆಣ್ಣಿರಲಿ ಗಂಡಿರಲಿ ರಕ್ಷಣೆ ಮಾಡುವುದು ನಮ್ಮ ಕರ್ತವ್ಯ. ಹಾಗೆ ಚಿಕ್ಕ ಪುಟ್ಟ ಜೀವಿಗಳನ್ನೂ ನಾವು ರಕ್ಷಣೆ ಮಾಡಬೇಕು, ಅದು ನಮ್ಮ ಕರ್ತವ್ಯ. ಈ ರೀತಿಯಲ್ಲಿ ನಾವು ನಮ್ಮನ್ನೂ ರಕ್ಷಿಸಿಕೊಳ್ಬೇಕು, ಇನ್ನೊಬ್ಬರನ್ನೂ ರಕ್ಷಿಸಬೇಕು. ಆಗ ಮಾತ್ರ ಈ ಜೀವನ ಅನ್ನೋದು ಸಾರ್ಥಕ ಆಗುತ್ತೆ. ತಾಯಿ ನಮ್ಮನ್ನು ಅಂದು ರಕ್ಷಣೆ ಮಾಡಲಿಲ್ಲ ಅಂತಂದರೆ ಏನಾಗ್ತಿತ್ತು? ಇರ್ತಿದ್ವಾ? ಇಲ್ಲ ಅಲ್ಲ. ಈಗ ತಾಯಿಯಿಂದ ಬೇರ್ಪಟ್ಟು ನಾವು ಬಂದಿದ್ದೇವೆ. ಆ ಋಣವನ್ನು ತೀರಿಸಲಿಕ್ಕೆ ಸುಲಭದಲ್ಲಿ ಸಾಧ್ಯ ಇಲ್ಲ. ತಾಯಿಯ ರೂಪದಲ್ಲಿ ಇರುವ ಎಲ್ಲರಿಗೂ ನಾವು ರಕ್ಷಣೆ, ಗೌರವ ಇತ್ಯಾದಿಗಳನ್ನು ಕೊಡುವ ಮೂಲಕ ನಾವು ಸ್ವಲ್ಪ ಆದರೂ ಹಗುರ ಮಾಡಿಕೊಳ್ಬಹುದು ಅಂತ. ಸಂಸ್ಕಾರವಂತ ಮಕ್ಕಳಿದ್ದೀರಿ, ಒಳ್ಳೆ ಸಂಸ್ಕಾರವನ್ನು ನೀವು ನೀಡ್ತಿದ್ದೀರಿ ಅನ್ನೋ ನಮಗರಿವಾಗ್ತದೆ. ಯಾಕಂದ್ರೆ ಶಾಲೆಯಲ್ಲಿ ನಾವು ಹೋಗ್ತಿರುವಾಗ ಕೈ ಮುಗಿದು.